Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ರೂಟೀನ್ ಅಂತೂ ಸ್ಟಾರ್ಟ್ ಆಗೈತ್ರಿ. ಯಾರೇ ಫರ್ ಎದ್ದಿಲ್ಲ, ಅಜ್ಜಿ ಎದ್ದಿಲ್ಲ ರೀ, ಇನ್ನೂ ಮಕ್ಕೊಂದರ. ಎಬ್ಸನ್ ರೀ, ಟೈಮ್ ಆತ್ರಿ ಆಗಲ್ಗೆ ಎಬ್ಸ್ತೀನಿ ರೀ.
ಮುಂಜಾನೆ ಒಬ್ರು ಉಡಿ ಕಟ್ಟಂದ್ರು.
ಹಾಂ ರೀ.
ಅವ್ರ ಮಗ್ಗ ಎಲ್ಲಿ ಕೆಲಸನೂ ಕರೆಕ್ಟ್.
ಅವ್ರ ತಮ್ಮಗ್ರಿ, ತಮ್ಮಗ್ರಿ.
ತಮ್ಗ. ಆ ಬಳಕ ಅವಾಗ ಎಲ್ಲಿ ಹೆಣ್ಣು ಗಟ್ಟಿ ಮಾಡಕ್ ಹೋದ್ರೆ ಎಲ್ಲಿ ಹೆಣ್ಣು ಗಟ್ಟಿ ಆಗೋಲ್ಲ ಅಂತ.
ಅವ್ರ ಹೆಸರು ದಾದಾ ಪೀರ್ ಫಿರ್ಜಾದೆ ಅಂತ್ರಿ.
ಫಿರ್ಜಾದೆ ಅವ್ರದ್ದು ಅಡ್ರೆಸ್ ಫಿರ್ಜಾದೆ ಇರ್ಬೋದು.
ಹ್ಞೂ ರೀ.
ಅವ್ರ ಹೆಸರು ದಾದಾ ಪೀರ.
ಹಾಂ ರೀ.
ಬಿಬಿ ಫಾತಿಮಾನ ಆಶೀರ್ವಾದಿದ್ದ, ಸಿದ್ದಪ್ಪಜ್ಜನ ಆಶೀರ್ವಾದಿದ್ದ ನಾನು ಉಡಿ ಕಟ್ಟಾಕತ್ತೇನಿ. ಅವಂಗೆಲ್ಲಗ ಒಂದ್ ಕಡೆ ಅವ್ರಿಗೆ ಕೆಲಸ ಸಿಗ್ಲಿ, ಕನ್ಯೆ ಗಟ್ಟಿ ಆಗ್ಲಿ, ಅವ್ರು ಏನ್ ಅಂದ್ಕೊಂಡಿರ್ತಾಗ ಮನಸ್ನ್ಯಾಗೆಲ್ಲ ಅವ್ರ ಮನ್ಸಿನ ತಕ್ಕ ಆಗ್ಲಿ ಅಂತ ಬೇಡಿಕೆಂದ್ ಬಿ ಫಾತಿಮಾರ್ಗೆ ಸಿದ್ದಪ್ಪಜ್ಜಗ ಬೇಡ್ಕೆಂದ್ ಅವ್ರ ಮಂದಿಯವ್ರಿಗೆ ಬೇಡ್ಕೆಂದ್ ಉಡಿ ಕಟ್ಟಾಕತ್ತೇನಿ. 11 ದಿವ್ಸ 2 ಹೊತ್ತು ದೀಪ ಹಚ್ಚನು. ದೇವ್ರ ಗುಂಡ್ಯಾಗ ನೀರಿಟ್ಟು ರಾತ್ರಿ ತುಂಬಿಟ್ಟು ಮುಂಜಾನೆ ಅದು ಕುಡಿಸಿ ಒಂದ್ ಚಿಟಿಗೆ ಊದಿ ಅವ್ರ ಕಿಸೆದಾಗಿಟ್ಟು ಕಳ್ಸನ್ನು. ಎಲ್ಲ ಕೆಲಸ ಪಾಸ್ ಆಕಾವು. ಆದ ಒಂದ್ ಕೂಡ್ಲಿಕ್ಕೆ ಹೇಳನ್, ಕನ್ಯೆನ ಗಟ್ಟಿ ಆಕತಿ, ನೌಕರಿನ ಆಕತಿ. ಎಲ್ಲಾ ಕಡೆ ಪುನಾಕ ಬಾಂಬೆಕ್ಕೆಲ್ಲ ಹೋಗಿ ಎಂಟ್ರಿ ಕೊಟ್ಟು ಕೊಟ್ಟು ಬಂದಾಗಂತ ಎಲ್ಲಾ ಪಾಸ್ ಆಕತಿ, ಏನ್ ಚಿಂತೆ ಮಾಡಬೇಡನು. ಬಿ ಫಾತ್ಮನ ಆಶೀರ್ವಾದ ಐತಿ. ಅವೇನ್ ಬೇಡಿಕೆಂದಿರ್ತಾಗ ಬಂದ್ ಸಿದ್ದಪ್ಪಜ್ಗ ಬಿ ಫಾತ್ಮಾಗ ಹರಕಿ ಮುಟ್ಟಿಸಿ ಹೋಗನ್ ಅವ್ರ ಮನಸ್ನ್ಯಾಗ ಬೇಡಿಕೆಂದಿದ್ದು. ಈಗ ನಮ್ ಗುಡಿ ಕಟ್ಟೋದ್ ಮಾತ್ರ ನಮ್ದು ಹೇಳಿದ್ರು ನಾವು ಕಟ್ಟೇವಿ. ದೇವ್ರ ಆಶೀರ್ವಾದ ಐತಿ, ದೇವ್ರ ದಯ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿವ.
ಹಾಂ.
ಇದು ಮಂಗಳೂರು ಇದ್ದಾವ. ಮಂಗಳೂರಿದ್ದ ಅವ್ರು ಏನೋ ಒಂದೊಂದು ಕೆಲಸ ಪಾಸ್ ಆಗೋದಾವು. ಎಲ್ಲ ಕೆಲಸ ಅವ್ರು ಪಾಸ್ ಆಗ್ಲಿ. ಅವ್ರಿಗೆ ಅವ್ರ ಮನಸ್ನ್ಯಾಗ ಏನೈತಿ ಅದೆಲ್ಲ ಅವ್ರಿಗೆ ಏನೇನ್ ಬರ್ಬೇಕಾಗೈತಿ ಎಲ್ಲ ಬರೋದ್ ಏನೈತಿ ಎಲ್ಲ ಬರ್ಲಿ ಅವ್ರಿಗೆ ಅಂಥೇಳಿ ಬೇಡಿಕೆ ನುಡಿ ಕಟ್ಟಾಕತ್ತೇನಿವ ಮಂಗಳೂರಿದ್ದ. ಅವ್ರಿಗೆಲ್ಲ ಅವ್ರ ಮಂದ್ ಕಂಡಂಗೆ ಎಲ್ಲ ಕೆಲಸ ಪಾಸ್ ಆಗ್ಲಿ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ. 11 ದಿವ್ಸ ಎರಡು ಹೊತ್ತು ಮನ್ಯಾಗ ದೀಪ ಹಚ್ಚನು, ನೀರು ಕುಡಿಯನ್ನು. ದೇವ್ರ ದರ ಗುಣ್ಯಾಗ ದೇವ್ರ ಜಗಲಿ ಮ್ಯಾಗ ದೇವ್ರ ಇದು ಇರ್ತಾವಲ್ಲ, ಗುಂಡ್ ಇರ್ತಾವಲ್ಲ, ಅದ್ರೊಳಗೆ ನೀರಿಟ್ಟು ನೀರು ಕುಡಿಯನ್ನು. ಅವ್ರು ಎಲ್ಲಿ ಹೋಗಾಕತ್ತಿರ್ತಾರ ನೋಡ, ಅವಾಗ ಉದಿ ಇಟ್ಕೊಂಡು ಹೋಗನ್ನು. ಅವ್ರ ಕೆಲಸ ಎಲ್ಲ ಪಾಸ್ ಆಕಾವ. ಬಿ ಫಾತ್ಮ ಇವ್ರಕ್ಕಿಂತ ಮುಂದೆ ಹೋಗಿ ನಿಂತು ಪಾಸ್ ಮಾಡ್ತಾರ. ಏನ್ ಚಿಂತೆ ಮಾಡಬೇಡನ್ನು. ಮಂಗಳೂರಿದ್ದ ಹಚ್ಚಿದಾಗ ಬಿ ಫಾತ್ಮನ ಆಶೀರ್ವಾದದಿಂದ ಉಡಿ ಕಟ್ಟಾಕತ್ತೆ ನಾನು. ಎಲ್ಲ ಕೆಲಸ ಪಾಸ್ ಆಕಾವ ಅವರು. ಆವ ಸಿದ್ದಪ್ಪಜ್ಜ ಬಿ ಫಾತ್ಮನ ಆಶೀರ್ವಾದದಿಂದ ಎಲ್ಲ ಕೆಲಸ ಪಾಸ್ ಆಕಾವ. ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಮಂಗಳೂರಿದ್ದ ಗಂಡ ಮಗ ಆಗ್ಲಿ ಅಂತ ಬೇಡಿಕೆಂದು ಉಡಿ ಕಟ್ರಿ ಅಂದಾಗ ಬಿ ಫಾತ್ಮನ ಆಶೀರ್ವಾದದಿಂದ ಬೇಡಿಕೆಂದು ಉಡಿ ಕಟ್ಟಾಕತ್ತೇನೆ. ಅವ್ರಿಗೆ ಗಂಡ ಮಗನ್ ಕೊಡ್ಲಿ. ಅವ್ರು ಏನ್ ಬೇಡಿಕೆಂದಿರ್ತಾಗ ಸಿದ್ದಪ್ಪಜ್ಜಗ ಬಿ ಫಾತ್ಮಾಗ ಬಂದು ಹರಕೆ ಮುಟ್ಟಿಸಿ ಹೋಗ್ಲಿ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ. ಅವರು 11 ದಿವ್ಸ ತೆಪ್ಪಸ್ದಂಗೆ 2 ಹೊತ್ತು ದೀಪ ಹಚ್ಚನ್ವ, ನೀರು ಕುಡಿಯನ್ನು. ಅವ್ರು ಗಂಡ ಮಗನ್ನ ಕೊಡ್ತಾಗ ಏನು ಚಿಂತೆ ಮಾಡಬೇಡನ್ವ. ಬಿ ಫಾತ್ಮನ ದಯ ಐತಿ, ಬಿ ಫಾತ್ಮನ ದುವಾ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಯಾರಿಗೆ ಮಕ್ಕಳಿಲ್ಲ ಅಂತಾಗ ಎಲ್ಲರಿಗೆ ಮಕ್ಕಳಾಗ್ಲಿವ. ದೇವ್ರ ಆಶೀರ್ವಾದದಿದ್ದ, ಬಿ ಫಾತ್ಮ ಅಂದ್ರೆ ಸಿದ್ದಪ್ಪಜ್ಜನ ಆಶೀರ್ವಾದದಿದ್ದ ಯಾರ ಮನೆ ಕಟ್ಬೇಕಂತಾಗ, ಯಾರ ಜಾಗ ಹಿಡಿಬೇಕಂತಾಗ ಎಲ್ಲ ಅವ್ರ ಮನ್ಸಿನ ತಕ್ಕ ನೆರವೇರಿಸ್ಕೊಡ್ಲಿ ದೇವರು ಸಿದ್ದಪ್ಪಜ್ಜ ಬಿ ಫಾತ್ಮ. ಇವ ಯಾರು ಏನು ಕೆಲಸ ಮಾಡ್ಬೇಕಂತಾಗ ಎಲ್ಲ ಕೆಲಸದಾಗ ಒಳ್ಳೇದಾಗ್ಲಿ, ಚಲೋ ಆಗಲಿ.
ಇಲ್ಲಿ ದ್ರಾಕ್ಷಿನೂ ಆಮೆ ಕಡೆ ಇದು ಬಂದವ್ರಿ. ಏನ್ರಿಪ್ಪ ಇವು, ಸಂತ್ರ ಹಣ್ಣು ಅಂತಾರಲ್ರಿ ಇವು, ಕಿತ್ಲಿ ಹಣ್ಣು ಅಂತಾರಲ್ರಿ ಅವು.
ತೊಗೊಂಬಂದೀವಿ ನಾವು ಒಂದೊಂದು ಕೆಜಿ, ಅವು 1 ಕೆಜಿ 1 ಕೆಜಿ ರೀ. ನೋಡ್ರಿಪ್ಪ, ಟೈಮ್ ಆಗಲಿ 2 ಗಂಟೆ ಆಗಿ ಬಂತು. ಆಸಿಫ್ ಇವಾಗ ಬಂದರಿ ಕಾಲೇಜಿಗೆ ಹೋಗಿ. ನಾನು ನಮ್ಮ ಮನೆಗೆ ಫೋನ್ ಹಚ್ಚಿದ್ದೆ ರೀ, ಸ್ವಲ್ಪ ಬರ್ರಿ ಹುಬ್ಳಿಗೆ ಹೋಗಿ, ಚಾರ್ಜರ್ ಇಲ್ರಿಪ್ಪ ನನ್ನ ಇದಕ್ಕೆ ರೀ, ಫೋನಿಗೆ ಚಾರ್ಜ್ ಇಡಕ್ಕೆ. ಇಲಿ ಹಾಕೊಂಡು ಹೋಗ್ಬಿಟ್ಟೈತ್ರಿ ನಮ್ಮ ಮನೆಯೊಳಗೆ. ನೋಡ್ರಿ, ಪವರ್ ಬ್ಯಾಂಕಿನ ಚಾರ್ಜರ್ ಇಡ್ತಿದ್ವಿ ನಾವು. ಈಗ ಪವರ್ ಬ್ಯಾಂಕ್ ಚಾರ್ಜರ್ ಇಡಬೇಕು ಅಂತ ಹೇಳಿದ್ರೆ ಅದಕ್ಕಿಲ್ದಂಗೆ ಆಕತಿ, ಇದಕ್ಕಿಲ್ದಂಗೆ ಐತೆ, ಹಂಗೆ ಆಗ್ಬಿಟ್ಟೈತ್ರಿ. ಹಾಗಾಗಿ ಒಂದು ಚಾರ್ಜರ್ ಬೇಕಾಗಿತ್ತು ನನಗೆ. ತೊಗೊಂಬರ್ಲಿ ಯಾರಿಪ್ಪ ಹೋಗಿ ಆಸಿಫನ್ ಕರ್ಕೊಂಡು ಹೋಗ್ತೀನಿ ತಗೋ. ಇದು ಮತ್ತು ಇದು ಕವರ್ ಹಳ್ಳು ಇದಾಗೈತಿ ಇದು. ಇದು ಕವರ್ ಹಾಕಿಸ್ಕೊ. ಹ್ಞೂ, ಚಾರ್ಜ್ ಇಡ. ಇದನ್ನೆಲ್ಲ ಹಾಕಿಸ್ಕೊಂಡು ಬರ್ತೀನಿ ನಾನು ಚಾರ್ಜರ್ ತೊಗೊಂಡು. ಇವಾಗ ಒಂದು ಆಟೋ ಹೋಗಕತ್ತಿತ್ತು ನಾವು ಬರೋದ್ರೊಳಗೆ, ಹುಬ್ಳಿ ಕಡೆ ಹೋಗೋ ಆಟೋನ ರೀ. ಹಾಗಾಗಿ ಆಸಿಫ್ ಏನಂದ, ಬಸ್ ಎಲ್ಲಿ ಕಾಕೊಂತ ಕುಂದಿರ್ತೀಯಮ್ಮ, ಆಟೋಕ್ಕೆ ಹೋಗ್ಬಿಡೋಣ ಬಾ ಅಂತಾರೆ. ನಾನು ಆ್ಯಕ್ಚುಲಿ ಬಸ್ಗೆ ಹೋಗ್ಬೇಕಂತನ ಬಂದಾಕಿರಿ.
ಈಗ ಬಸ್ ಕಮ್ಮಿ ರೀ ಮಧ್ಯಾಹ್ನ.
ಮಧ್ಯಾಹ್ನ ರೆಸ್ಟ್ ಇರ್ತಾವೆ.
ಊಟದ ಟೈಮ್ ಇರ್ತಾರೆ.
ಹೌದು ಹೌದು, ರೆಸ್ಟ್ ಇರ್ತಾವೆ.
ಒಂದು ತಾಸು.
ಹಾಗಾಗಿ ಆಟೋಕ್ಕೆ ಹೋಗಕತ್ತೀನಿ. ಆಸಿಫ, ನಾನು ಡ್ರೆಸ್ ಬಿಚ್ಚಿಲ್ಲ ನೀನು. ಇವಾಗ ಆರಿಫ ನೂಡಲ್ಸ್ ಹೇಳ್ರಿ ಮೊದಲ, ನೀ ಏನಾರ ತಗೋವ ಬಿಡುವ, ನೂಡಲ್ಸ್ ತೊಗೊಂಬ ಅಂತ ಹೇಳ್ರಿ. ಹಂಗಾಗಿ ಇಲ್ಲೇ ಇಳಿಸಿದ್ರಿ ರಿಕ್ಷಾ ರೀ. ಇಲ್ಲಿ ಮೊದಲ ತೊಗೊಂಡು ಆ ಕಡೆ ಮೊಬೈಲ್ ಅಂಗಡಿ ಹೋದ್ರಾತ ಅಂತ ಹೇಳಂದು ಇಲ್ಲಿ ಬಂದ್ವಿ ರೀ. ಬಾ ಆಸಿಫ, ಪಟ ಪಟ. ಎಲ್ಲ ಪೂರ್ತಿ ಇದು ಚಾಟ್ ಸೆಂಟರ ನೋಡ್ರಿ ಇದು. ಊರು ಏಕರಿ. ಇವನು ಏನ್ರ ತಿನ್ಪ ಅಂತ ಹೇಳಿದ್ರ, ಒಲ್ಲೆ ಅಂತ ಹೇಳಿದ್ರೆ, ನಾನಂತೂ ಊಟ ಮಾಡಿದ್ದೆ ಬಿಡ್ರಿ. ಒಲ್ಲೆ ಅಂತಂದೆ ನಾನು, ಅವನು ಒಲ್ಲೆ ಅಂತ್ರಿ. ಇವು ಬೇಕಂತ್ರಿ ಅವ್ನಿಗೆ, ಚಪ್ಪಲಿ ಬೇಕಂತ್ರಿ. ಅವ್ರ ಅಪ್ಪಾಗ ಒಂದು ಜೊತೆ ತೊಗೊಂಡನ್ರಿ ಈಗ. <laughs> ಈಗ ಅವನಿಗೆ ಬೇಕೇನ್ರಿ, ಯಾವ ತೊಗೊಂತಾನ ತಗೋವಲ್ಲ. ಹೋಗಿ ಬಂದಿರಿ ನಾವು ಮನೆಗೀಗ. ಏನು ಜಾಸ್ತಿ ಅಂತ ತಗೊಳ್ಳಿಲ್ಲ, ನಂಗೆ ಮೊಬೈಲಿಂದ ಭಾಳ ಅವಶ್ಯಕತೆ ಇತ್ತಲ್ರಿ. ಹಾಗಾಗಿ ಚಾರ್ಜರ್ ಅದು ತೊಗೊಂಡು, ಮತ್ತು ಅವ್ರ ತಂದೆ ಮಗನು ಚಪ್ಪಲಿ ತೊಗೊಂಡಾರೆ ಆಸಿಫ. ನನಗಿನ್ನೂ ತೊಗೊಳಿಲ್ರಿ, ನಾನು ತೊಗೋಬೇಕಿತ್ತು, ಇಲ್ಲೇ ತೊಗೊಂಡ್ರಾತ ಅಂತೇಳಿ ಅಂದು ಬಂದೆ ನಾನು. ಅಲ್ಲಿ ತೊಗೊಳೋ ಮಟ್ಟ ನಿಲ್ಲಿಲ್ಲ. ನಾನು ಚಪ್ಪಲಿ ತೊಗೊಂತೀನಿ ಅಂತಂದು ನಿಲ್ಲಿಸ್ಕೊಡಲ್ಲ ಆಸಿಫ ಅಲ್ಲಿ, ಆಸಿಫ ಆರಿಫ.
ತಗೊಂಡಾನ.
ಹ್ಞೂ, ತನ್ನ ತೊಗೊಳ್ಳೋ, ತಾನು ಮೊದ್ಲ ಕೊಡ್ಸಬಾರ್ದಾಗಿತ್ತು ನಾನು ಒಂದೇ ಮಾತು. ಫಸ್ಟಿಗೆ ತಾನು ತೊಗೊಂಡ, ತಮ್ಮ ಅಪ್ಪಗೆ ತೊಗೊಂಡ, ನೀ ತೊಗೊಂಬಿಟ್ಟು ನೋಡು, ಅಲ್ಲೇ ತೊಗೊಂಡ್ ನೀನು, ಅಲ್ಲೇ ತೊಗೊಂಡ್ ನೀನು ಅಂತೇಳಂದು.
ಯಾಕೆ ನೀವೊಂದ್ ಜೋಡಿ ತಗೊಂಡ್ಬಿಡ್ಬೇಕಿಲ್ಲ?
ಅದು ಗಂಡ್ಮಕ್ಳು ಚಪ್ಪಲಿದ್ರಿ ಅದು. ಇಲ್ಲಿ ನಾನು ಊಟ ಮಾಡಾಕತ್ತೀನಿ ರೀ. ಹೊಟ್ಟೆ ಹಸ್ವಾಗ್ಬಿಟ್ಟೈತ್ರಿ. ನಮ್ಮ ಮನೆಯವರು ಬಜ್ಜಿ ತೊಗೊಂಬಂದ್ರಂತ. ಅಮ್ಮ, ನೀವು ಉಣ್ಣ್ ಹೇಳ್ರಿ.
ಉಣ್ಣೆ ಬಜ್ಜಿ ತಿಂದು ಮಿರ್ಚಿ ತಿಂದು ನಾವು.
ಅಯ್ಯೋ, ಬಜ್ಜಿ ತಿಂದು ಮಿರ್ಚಿ ತಿಂದು ಅನ್ನ ಉಂಡಾರಂತ್ರಿ ಅವ್ರು. ನನಗೂ ಹೊಟ್ಟೆ ಹಸ್ವಾಗೈತ್ರಿ. ಅಮ್ಮ ಬಂದ್ರೆ ಹೋಟೆಲ್ ಕರ್ಕೊಂಡು ಹೋಗಾರ ಅಲ್ಲಿ. ನಮಗೆ ಹೋದ್ರೆ ಹೋಗಕ್ಕಾಗಲ್ರಿ ಪರಿ ಹೋಟೆಲ್ ಗಿಟಲ್ ರೀ. ಸುಮ್ಮನೆ ಬಂದ್ಬಿಟ್ಟು ನಾವು ಪಟ ಪಟ ಏನು ತಗೋದಿತ್ತು ತೊಗೊಂಡು ಒಂದು ತಾಸ್ನಾಗ ಮತ್ತೆ ಇಲ್ಲೇ ಇದೀವಿ ನಾವು. ಹೋಗಿ ಬರೀ 2 ಗಂಟೆಗೆ ಹೋಗಿದ್ದೀವಿ, 3 ಗಂಟೆಗೆ ಅಂದ್ರೆ ಬಂದ್ಬಿಟ್ಟಿವಿ. ಆರಿಫಾ, ನೂಡಲ್ಸ್ ತಿಂದ್ಯಮ್ಮ ನೀನು? ಏನು ಮೆಂತಿ ಹಚ್ಕೊಂಡ್ಬಿಟ್ಟಿದಿ? ಹ್ಞೂ.
ಚಂದ ತಿಕ್ತೀವಿ ಬಿಡಮ್ಮ ನಾವು. ಅಮ್ಮ ನೋಡ್ರಿ ಈಗ ಅರ್ಬಿ ಹೋಗದಾರಂತ, ನಾವು ಹುಬ್ಳಿಗೆ ಹೋದಾಗ ಅರ್ಬಿ ಹೋಗೋದು ಹಾಕ್ಯಾರಂತ್ರಿ. ಬಾಂಡೆ ಒಂದು ಕೊಟ್ಬಿಟ್ರೆ ನಾ ತಿಕ್ತೀನಿ ಅಮ್ಮ. ಇನ್ನೂ ಟೈಮ್ ಈಗ 4:15 ರೀ. ನಿಮ್ಗೆ ಕಳಿಸಿ ಬಂದ್ರಿ ನಾನೆಲ್ಲ ತಿಕ್ತೀನಿ. ಸುಮ್ಮೀರಮ್ಮ ನೀವು ಸ್ವಲ್ಪ ಕಸ ಹೊಡೆದು ನೆಲ ಒರೆಸ್ರಿ ಬಂದ್ರಿ. ಈಗ ಅದನ್ನ ಮಾಡ್ತೀವಿ ರೀ ಕೆಲಸ ರೀ. ಹಾಂ, ಮಾಡ್ತಿದ್ದಾರ ಹರಿಪ. ನಾನು ಕಸ ಹೊಡಿತೀನಿ, ನೀನು ನೆಲ ಒರೆಸ್ಬಿಡಮ್ಮ ಪಟ ಪಟ. ಹಾಂ, ಹ್ಞೂ ಹ್ಞೂ ನಮ್ಮ ಹಂಗೆ ಮಾಡ್ತೀನಿ ರೀ. ಹ್ಞೂ ಹ್ಞೂ ಆಯ್ತು ರೀ. ಹ್ಞೂ, ಹೇಳಮ್ಮ.
ಇದು ಬಳ್ಳಾರಿಯವರು ಫೋನ್ ಹಚ್ಚಿದ್ರು. ಬಳ್ಳಾರಿ ಇದ್ದ ಫೋನ್ ಹಚ್ಚಾರ ಅವರು. ಟ್ರಾನ್ಸ್ಫರ್ ಆಗ್ಬೇಕಂತ.
ಹಾಂ ರೀ.
ಟ್ರಾನ್ಸ್ಫರ್ ಆಗ್ಬೇಕಂತ ಇವತ್ತು ಆಕತ್ ನಾಳೆ ಆಕತ್, ಇವತ್ತು ಆಕತ್ ನಾಳೆ ಆಕತ್ ಅಂತ ಆಗೋಲ್ದಂತ ಇನ್ನು. ಅದಕ್ಕೆ ಲಘೂನ ಬಿಬಿ ಫಾತಿಮಾ ಸಿದ್ದಪ್ಪಜ್ಜ ನಿಂತು ಟ್ರಾನ್ಸ್ಫರ್ ಆಗಂಗ ಅವ್ರಿಗೆ ದಯಾ ತೋರ್ಲಿ, ಅವ್ರಿಗೆ ಅನುಗ್ರಹ ಮಾಡಿಕೊಡ್ಲಿ. ಅವ್ರಿಗೆ ಟ್ರಾನ್ಸ್ಫರ್ ಆಗಿ ಅವ್ರು ಆರಾಮದಿದ್ದ ತಾವ್ ಎಲ್ಲಿ ಮಾಡ್ಬೇಕಂತಾಗ ನೌಕರಿ ಅಲ್ಲಿ ನೌಕರಿ ಮಾಡಂಗ ಆಗ್ಲಿ, ಅವ್ರ ಸಂತೋಷ ಇರ್ಲಿ, ಸುಖ ಇರ್ಲಿ ಅವ್ರಿಗೆ ಅಂತ ಬೇಡಿಕೆ ನಾ ಉಡಿ ತುಂಬಾಕತ್ತೇನಿವ. ಬಳ್ಳಾರಿದ್ದ ಫೋನ್ ಹಚ್ಚಿದ್ರು. ಅವ್ರ ಟ್ರಾನ್ಸ್ಫರ್ ಆತಂದ್ರ ಅವ್ರ ಸಿದ್ದಪ್ಪಜ್ಜಗ ಬಿ ಫಾತಿಮಾಗ ಅವ್ರ ಹರಕಿ ತಂದು ಏನ್ ಬೇಡಿಕೆ ಅಂದಿರ್ತಾಗ ಅವ್ರ ಅದನ್ನ ಮುಟ್ಟಿಸಿ ಹೋಗ್ಲಿ. ಗಾಯತ್ರಿಗೆ ಒಂದ್ 3 ತಿಂಗಳ 2 ತಿಂಗಳ ಆಗಿ ಹೋತಂತ ಹೊಟ್ಟಿಲೆ. ಅದಕ್ಕೆ ಈಗ ಹೊಟ್ಟಿ ತೊಳ್ದಾಗಂತ ಇನ್ನೂ ಒಂದ್ ತಿಂಗಳ ರಕ್ತ ಹೆಂಗೈತಿ ಚೆಕ್ ಮಾಡಿ ನೋಡ್ತೀವಿ ಅಂದಾಗಂತ. ಅದ್ರ ಸಲುವಾಗಿ ಅದೆಲ್ಲ ಚಲೋ ಆಗ್ಲಿ ಅಂತ ನನಗ ಒಂದ್ ಮಗ ಆಗ್ಲಿ ಮಗಳಾಗ್ಲಿ ಅಂತಂದು ಬೇಡ್ಕೊಂಡ್ ಉಡಿ ತುಂಬ್ರಿ ಅಂದಾಳು ಗಾಯತ್ರಿ. ಏನಂದ್ರ ಆಕಿಗೆ ಆರಾಮದಿದ್ದ ಒಂದ್ ಮಗ ಆಗ್ಲಿ ಮಗಳಾಗ್ಲಿ ಆಗ್ಲಿ, ಆಕಿಗೆಲ್ಲ ರಗತ್ ಸುದ್ದ ಐತಿ ಅನ್ನಂಗಾಗ್ಲಿ, ಆಕಿ ದವಾಖಾನಿಗೆ ಹೋಗಿ ತೋರ್ಸಿದ್ರ ಆಕಿಗೆ ಏನು ತ್ರಾಸಿಲ್ಲ ಅನ್ನಂಗಾಗಿ ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಕೊಡ್ಲಿವಾ ಬಂದ್ ಬಿ ಫಾತ್ಮಗ ಸಿದ್ದಪ್ಪಜ್ಜಗ ಬೇಡ್ಕೊಂಡ್ ಉಡಿ ತುಂಬಾಕತ್ತೇನೆ ನಾನು. ಅದು ಬಂದು ಅವ್ರ ಹರಕಿ ಮುಟ್ಟಿಸಿ ಹೋಗ್ಲಿ.
ಹಾಂ ರೀ.
ದೇವ್ರ ಆಶೀರ್ವಾದ ಐತಿ, ಅವ್ರ ದಯಾ ಐತಿ, ದೇವ್ರ ದಯಾ ಐತಿ, ದೇವ್ರ ಅನುಗ್ರಹ ಐತಿ. ಅವ್ರ ಏನ್ ಮಾಡೋಣವ, ಒಂದು ಗಿಂಡಿ ಒಳಗೆ ನೀರು ತುಂಬಿಟ್ಟು 2 ಹೊತ್ತು ದೀಪ ಹಚ್ಚಿ ಬೆಳಿಗ್ಗೆ ಸಾಯಂಕಾಲ ನೀರು ಕುಡಿಯಲ್ಲ, ಎಲ್ಲ ಆರಾಮಾಕತಿ ಅವ್ರಿಗೆ.
ಹಾಂ ರೀ.
ಏನ್ ಚಿಂತೆ ಮಾಡಬೇಡ ಅನ್ನ. ವರ್ಷ ತುಂಬಿಕೊಡ್ದ ಗಂಡಾಗ್ಲಿ ಹೆಣ್ಣಾಗ್ಲಿ ಎತ್ಕೊಂಡ್ ಬರ್ತಾಗ ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಶ್ರುತಿ ನಾಗರಾಜ್ ಅಂತ.
ಹ್ಞೂ ರೀ.
ಅವ್ರಿಗೆ 10 ವರ್ಷ ಆಗೈತೆ ಅಂತ, ಮಕ್ಕಳಾಗಿಲ್ಲ ಅಂತ.
ಹಾಂ ರೀ.
ಅದಕ್ಕೆ ಸಲುವಾಗಿ ಎಲ್ಲ ತೋರ್ಸ್ಯಾಗಂತ. ಇದೊಂದು ಮಾಡ್ಬೇಕು ಅನ್ನಕತ್ತಾಗ ಬಿ ಫಾತಿಮಾ ಸಿದ್ದಪ್ಪಜ್ಜ ಕೈ ಬಿಡಬಾರ್ದು ಅವ್ರಿಗೆ. ವರ್ಷ ತುಂಬಿಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಇದ ನಿಂತೈತಿ ಇದ ಗಟ್ಟಿ ಆಗೈತಿ ಅನ್ನಂಗ ಆಗ್ಲಿ ಅಂತ ಬೇಡ್ಕೆಂದು ಸತ್ಯದಿಂದ ಉಡಿ ತುಂಬಾಕತ್ತೇನಿವ ನಾನು. ಬಿ ಫಾತಿಮನ ಆಶೀರ್ವಾದ ಸಿದ್ದಪ್ಪಜ್ಜನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರಲಿ, ಅವ್ರ ಮಂದಿಯವ್ರ ಆಶೀರ್ವಾದ ಇರಲಿ. ಅವ್ರ ದಿನಾನು 2 ಹೊತ್ತು ನೀರು ಕುಡಿ ಅಂತ ಹೇಳೇನಿ. ನೀರು ಕುಡಿಲಿ, ಅವ್ರ ಆಧಾರ ಹಚ್ಕೊಳ್ಳಿ. ಅವ್ರಿಗೆ ವರ್ಷ ತುಂಬಿಕೊಡ್ದ ಹೆಣ್ಣಾಗ್ಲಿ ಗಂಡಾಗ್ಲಿ ಆಕತಿವ. 10 ವರ್ಷೇನು ಆದ್ರೂ ಕೊಡ್ತಾಳ ಆಕಿ ನಮ್ಮ ಓನನ್ ತಾಯಿ. ಆಕಿ ಲೇಟ್ ಮಾಡಂಗಿಲ್ಲ. ಆಕಿ ಎದುರಿಗೆ ಬಿದ್ದಂದ್ರೆ ಮಾತ್ರ ಆಕಿ ಲೇಟ್ ಮಾಡಂಗಿಲ್ಲ. ಅವ್ರ ಹೆಸರಿನ ಮ್ಯಾಗ ನಾವು ನಾಗರಾಜ ಶ್ರುತಿ ಅನ್ನಾಗ ಗುಲ್ಬರ್ಗದಿದ್ದ ಹೇಳ್ದಾಗ ಅವ್ರ ಹೆಸರಿನ ಮ್ಯಾಗ ಉಡಿ ತುಂಬಾಕತ್ತೇವಿ. ವರ್ಷ ತುಂಬಿಕೊಡ್ದ ಅವ್ರ ಗಂಡಾಗ್ಲಿ ಹೆಣ್ಣಾಗ್ಲಿ ಆಗ್ಲಿವಾ.
ಟೈಮ್ ನೋಡ್ರಿ ಆಗಲಿಗೆ 7:30 ಆಗಕ್ಕೆ ಬಂತು. ಆರಿಪ ಬಾಂಡೆ ತಿಕ್ಕತ್ತಿದ್ರಿ ಪಾಪ.
ನಾನು ಅಂಗಡಿಗೆ ಹೋಗಿದ್ನಲ್ರಿ, ಅಂಗಡಿಗೆ ಓಡಾಡಿ ಓಡಾಡಿ ನಾನು ನಮ್ಮ ಮನೆಯವ್ರು ಸುಮ್ಮನೆ ಬಂದು ಮಕ್ಕೊಂಬಿಟ್ಟಿದ್ದೆ ನಾನು. ಸುಸ್ತಾಗಕತ್ಬಿಟ್ಟೈತೆ ನನಗೆ. ಅದ್ರಾಗ ಇದು ತೊಗೊಂಡಿದ್ನಿಪ್ಪ, ಕೈಕಾಲು ಹರಿಯೋದು ಗುಳಿಗೆ ತೊಗೊಂಡಿದ್ದೆ ಅಮ್ಮನ ಕಡೆ ಇಸ್ಕೊಂಡು. ಹಂಗೆ ಸ್ವಲ್ಪ ಹಿಂಗೆ ಮಕ್ಕೊಂಡೇನ್ರಿ, ಹಂಗೆ ಬಂದು ಬುರ್ಕಾನ ಬಿಚ್ಚಿನ ಇಲ್ಲ, ಹಂಗೆ ಅದು ಹಂಗೆ ನಿದ್ದೆ ಹೋಗ್ಬಿಟ್ಟೈತ್ರಿ ನನಗೆ. ಆಮೇಲೆ ಕಡೆ ಆರೀಫ ಎಬ್ಸಿದ ಮೇಲೆ ಎದ್ದಿ ನಾನು, ಹೇಳಮ್ಮ ಅಂತಂದಿದ ಮೇಲೆ ಅಯ್ಯೋ ಯಪ್ಪ ನಿದ್ದಿನ ಹತ್ಬಿಡೈತಲ್ಲವ ಅಂತಂದ್ರೆ. ಆಮೇಲೆ ಮತ್ತೆ ನಮ್ಮ ಸುಮ್ಮನಾರು ಬಂದ್ರಿ, ಮತ್ತು ಅವಾಗ ಎದ್ದು ಮತ್ತು ಚಹಾ ಮಾಡ್ಕೊಂಡು ಹಾಕಿ ನಾನು ಚಹಾ ಕುಡಿದ್ವಿ. ಮತ್ತು ಅವ್ರ ಅಂಗಡಿ ಕಡೆ ಹೋದ್ರಿ. ಆರೀಫ್ ಅಷ್ಟು ಬಾಂಡೆ ಹಾಕೊಂಡ್ ಬಂದಾಳ. ಆದ್ವ ನಮ್ಮ ತೊಳಿಲ್ಲ ನಾನು ಆದ್ವ ಅವ.
ಆದ್ಮ್ಯಾಗ ಬಾ.
ಇಲ್ಲಿ ನೋಡ್ರಿ ಪರ್ಷಿಯ ಮೆಹಂದಿ ತೆಗಿತೀನಿ ಕೊಡಮ್ಮ ಅನ್ನಕತ್ತಾಳ್ರಿ. ಎಡವತ್ನ್ಯಾಗ ರಾತ್ರಿ ಮಕ್ಕಳ ಮುಂದೆ ಆದ್ರ ಚಲೋಮ್ಮ. ಇವಾಗ ಅಂಗಡಿಗೆ ಹೋಗೋದೈತಿ, ಎಲ್ಲ ಕೆಲಸ ಐತಿ.
ನಾನು ನೋಡಿ, ನಾನ ತಕ್ಕೊಂಡೀನಿ ಈ ಕೈ ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ತಕ್ಕೊಂಡೀನಿ.
ಹೌದಾ? ಹ್ಞೂ, ಹೌದಾ ರೀಪ? ಚಾಲು ಅರ್ಷಿಯ.
ನನಗೆ ಬರ್ತೈತೆ ತೆಗ್ಯಾಕ, ಮಸ್ತ್ ತೆಗಿತೇನೆ ನಾನು.
ಈಗ ನೋಡ್ತೀನಲ್ಲ.
ನಮ್ಮ ಅಕ್ಕಾಗ ನೋಡೋಗ್ಲಿ ಹೆಂಗೆ ತೆಗ್ದೇನಿ ಕೈಯಾಗೆಲ್ಲ.
ಅಕ್ಕಗೆ ಎಲ್ಲಿ ತೋರ್ಸುವ ಅಕ್ಕ?
ಅದ ಮೀನಿ ತಗೊಂಡ್ ಎಕ್ಕರ್ಸ್ತಾನಕಿ
ತೋರಸ.
ಎಲ್ಲ ಹೋತ್ ಮತ್ತ.
ಹೌದನ?
ನಾನು ಎಂತ ಮಸ್ತ್ ತೆಗ್ದೀನಿ ಹೇಳಕ್ಕೀಗ.
ಹ್ಞೂ, ಮಸ್ತ್ ತೆಗ್ದಿಯನ ಪಾಪ. ಈಕಿಗೆ ಯಾರಿಗೆ ಕರೆದ್ಯಲ್ಲಮ್ಮ ನೀನು?
ಇಲ್ಲಿ ಓದಾಕ್ ಬಂದಿದ್ದೆ.
ಓದಾಕ್ ಬಂದೈತಿಲ್ ಪಾಪ ಹುಡುಗಿ, ಕುರಾನ್ ಓದಾಕ್ ಹುಡುಗಿ ಬಂದದ್ದು ಆರಿಪ ಕರೆದು ಮೆಹಂದಿ ಹಚ್ಕೊಂಡ್ ಕಳ್ಸ್ಯಾಳ್ರಿ. ಈ ಕಚ್ಚ ಅಂತ ಎಷ್ಟು ಸುಳ್ಳು ಹೇಳ್ತಾಳ್ರಿ ನಮ್ಮ ಅರ್ಷಿಯ. ಎಷ್ಟು ಚಲೋ ಆಗಕತ್ತಾಳ್ರಿ ಅರ್ಷಿಯ.
ಮಷ್ಕೇರಿ.
ಮಸ್ಕೀರಿ ಅನ್ನೋದು.
ಮತ್ತೆ ಬರ್ತಾರ ನನ್ನ ಕಡೆ. ಅದ್ರಂಗೆ ತೆಗ್ಯಾಕ ರೊಕ್ಕ ಇಸ್ಕೊಂತೇನ ಮತ್ತೆ ನಾನು.
ಹೌದು ಬಿಡುವ. ಆರಿಪ ಎದ್ರದ ಗಿಡ ಬಿಡ್ಸಾಕತ್ತಾಳ, ಗಿಡ ಯಾವ್ದು ಅಂತ ಹೇಳಿದ್ರ ಒಂದಿಟ್ಟು ನನಗೆ ಸಮಾಧಾನ ಆಕೈತಿ. ಎದ್ರ ಗಿಡಮ್ಮ ಇದು ಅರ್ಷಿಯ?
ಮುಳ್ಳಿನ ಗಿಡ ಅದ.
ನನ್ನ ಡಿಸೈನ್ ಅದ, ನನ್ನ ವೈಯಕ್ತಿಕ ಪರ್ಸ್ನಲ್ ಡಿಸೈನ್ ಅದ.
ಇದ? ಹ್ಞೂ,
ನಾನ ಕ್ರಿಯೇಟ್ ಮಾಡ್ಕೊಂಡು ತೆಗ್ಯಾತೇನಿ ಡಿಸೈನ್.
ಹೌದನ? ಅದೇನಾಗಲ್ಲ ಹೂ ಬಿಡಿಸಿದ್ದಿ, ಅದಾರ ಚಂದ ಇತ್ತು ಒಂದಿಟ್ಟು.
ಅದನ್ನ
ಹ್ಞೂ
ಇದು ಮುಳ್ಳು ಬಿಡ್ಸಾತ.
ಅದು ಬ್ಯಾರೆಯವ್ರೆಲ್ಲ ತೆಗ್ದಿರ್ತಾರೆ, ಬ್ಯಾರೇದಿದು.
ಹ್ಞೂ ಹ್ಞೂ ಹ್ಞೂ.
ಸುಹಾನ ಬಂದ.
ಆರಿಪ ಓದಾಕ ಬಂದ್ರಮ್ಮ ಹುಡುಗರು.
ಸುಹಾನ ಬಂದ.
ನಮ್ಮ ಆರಿಫನ್ ಫ್ರೆಂಡ್ಸ್ ಬರಾಕತ್ರಿ ಓದಾಕ್ರಿ. ಹ್ಞೂ.
ಇದ್ರ ಸೋನ.
ನಮ್ಮ ಅರ್ಶಿ ಒಂದು ಹೊಸ ಡಿಸೈನ್ ಅಂತ ನೋಡ್ರಿಪ್ಪ ಇದು.
ಒಂದ್ಸಲ ಅವ್ರಿಗೂ ಮನ್ಯಾಗ ಟ್ರೈ ಮಾಡೋಣ.
ಹ್ಞೂ,
ಸಿಂಪಲ್ ಆಗೈತಿ, ಮಸ್ತ್ ಐತಿ.
यहाँ बैठ काले ली तो
ಮುಗಿತಾನ ಈಗ ಇದು?
6 बजे काले हूँ आप ही बोलो
ಮುಗೀತಿದು.
ಹ್ಞೂ, ಸಾಕು ಬಿಡು,
भी भांडे दो।
ಮಸ್ತ್ ಆಗೈತಿಲ್ಲ?
ಸಾಕು. ಮತ್ತೆ ಏನು ತೆಗಿಯಕ್ಕೆ ಹೋಗ್ಬಿಡ್ಬಿಡು ನನಗೆ.
ತಡಿ, ಇಲ್ಲಿ ಏನಾದ್ರು ತೆಗಿತೇನೆ ಮತ್ತೆ.
ಬೇಡ ಬೇಡ ಬೇಡ, ಸಾಕು ಸಾಕು, ಬೇಡಮ್ಮ ಬೇಡ.
ಹಿಂಗ ಹೂ ತೆಗಿತೇನೆ ಮಾ ಒಂದು.
ಈಗ ನಾನು ಕಾಲು ನೋವಿನ ಸಂಬಂಧ ಇಂಜೆಕ್ಷನ್ ಮಾಡ್ಸ್ಕೊಂಬರ್ತೀನಿ ರೀ. ಅಲ್ಲಿ ತಾಜ್ನಗರದಾಗ ದವಾಖಾನೆ ಐತಲ್ರಿ, ಅಲ್ಲಿ ನಮ್ಮ ಸುಮ್ಮನಾರ ಮನೆಗೆ ಹೋದ್ರಂತ್ರಿ. ಹೋಗೋ ಮುಂದೆ ನೋಡ್ಕೊಂಡು ಹೋಗ್ಯಾರ ಅವ್ರು. ತೆಗ್ದೈತಿ ಎಲ್ಲ ಕದ ಅಂತೇಂದು, ತೆಗ್ದೈತಿ ನೋಡಪ್ಪ ಅಂತೇಂದು ಈಗ ಫೋನ್ ಹಚ್ಚಿದ್ರಿಕೆ ಚಲೋ ಆತ್ ಬಿಡುವ, ಯಾವ ಪುಣ್ಯ ಬರಲಿ ನನಗೆ ಅಂತೇಳಂದು ಹೋಗಿ ಒಂದೆರಡು ಇಂಜೆಕ್ಷನ್ ಮಾಡ್ಸ್ಕೊಂಬಂದ್ರೆ ಅದು ಕಡಿಮೆ ಆಗಾದ್ರಿ. ಸುಮ್ಮನೆ ಟಾನಿಕ್ ಇಂಜೆಕ್ಷನ್ ಅದು ಮಾಡ್ತಾರೆ ಅವ್ರು, ಅಲ್ಲೇ ಹೋಗ್ತೀನಿ ರೀ. ಇಲ್ಲತ್ತಂದ್ರೆ ಮೊಣಕಾಲು ಜುಮ್ ಹಿಡ್ದವು, ಕೆಳಗೆ ಪಾದನ ಜುಮ್ ಹಿಡಿದ್ಬಿಟ್ರೆ ನನಗೆ ಕಡಿಮೆ ಆಗೋಲ್ಲ ಜುಮ್ ಹಿಡ್ದದ್ದು. ಅದಕ್ಕೆ ಅರ್ಶಕ್ತಿಗೈತೋ ಏನೈತೋ ಹೋಗಿ ತೋರ್ಸ್ಕೊಂಬಂದ್ರೆ ಗುರ್ತಾಗತ್ತೆ ರೀ. ಮನೆಯವರು ಬಂದ್ರಿ, ಒಂದು ನಾಲ್ಕೈದು ಸಲ ಫೋನ್ ಹಚ್ಚಿದ ಮೇಲೆ ಹೋಗನ್ರಿ.
ನಾವು ವಾಪಸ್ ಬಂದಿವ್ರಿಪ್ಪ. ಗದ್ದಲ ತುಂಬೇ ಐತ್ರಿ ಅಲ್ಲಿ ಆಸ್ಪತ್ರೆ ಒಳಗೆ ರೀ. ಹಾಗಾಗಿ ನಮ್ಮ ಮನೆಯವರು ಆಮೇಲೆ ಕಡೆ ನೋಡೋಣಂತ ಬಾ, ಗದ್ದಲ ಕಡಿಮೆ ಇತ್ತು ಆತಂದ್ರೆ ಹೋಗೋಣಂತ ಅಂತ ಹೇಳಿದ್ರಿ. ಹ್ಞೂ ಅಂತ ಅಂದು ಬಂದಿರಿಪ್ಪ. ಫುಲ್ ಗದ್ದಲ ತುಂಬೈತ್ರಿ. ಇದು ಚಾರ್ಜರ್ ತೊಗೊಂಬಂದಿರಿ ಇವತ್ತು ನಾನು. ಈಗ ಚಾರ್ಜ್ ಇಡನ್ರಿ. ಈಗ ಹೋಗಿ ತರಕಾರಿ ತೊಗೊಂಬಂದೆ ರೀ. ಮೂಲಂಗಿ ತೊಗೊಂಬಂದೇನಿ ರೀ. ಮೂಲಂಗಿ ಪಲ್ಯ ಮಾಡಿದ್ರೆ ಆತಂತ ಹೇಳಂದ್ರಿ. ಮೂಲಂಗಿ, ಆಮೇಲೆ ಕಡೆ ಮಡಿಕೆ ಕಾಳ್ದವ್ರಿ. ನಾಳೆ ಬೆಳಿಗ್ಗೆ ಮಾಡಕ್ಕೆ ಬೇಕ್ರಿ ಮಡಿಕೆ ಕಾಳು. ಮಡಿಕೆ ಕಾಳು ತೊಗೊಂಬಂದೆ. ಮತ್ತು ನಮ್ಮ ಸಹನ ನಮ್ಮ ಅಪ್ಪ ಬಂದಿದ್ರಿ. ಬ್ಲೌಸ್ ಹೊಲ್ಯಾಕ ಕೊಟ್ಟಿದ್ದೆ ನಾನು. ನೋಡ್ರಿ ಎಷ್ಟು ಚಂದ ಹೊಲ್ದಾಡ್ರಿ ನಮ್ಮ ಸಹನ. ಚಂದ ಐತಲ್ಲ ರೀಪ?
ನೋಡಿ, ನಾನು ತಕೊಂಡೇನಿ.
ಡಿಸೈನ್ ಮುಗಿಯವಲ್ತು ಹಾಕಿದ್ದೀನಿ.
ನಾನ್ ತಕೊಂದಿನಿ.
ಆಪ ಬಿಡ್ಸಿ ತಗೋ ನೀ ಅಂತ.
ಇಲ್ಲ, ಕರೆಗೂ ನಾನ್ ತಕೊಂದಿನಿ. ಆಕೆ ಇದನ್ನ ಇಷ್ಟ ಇಷ್ಟ ಬಿಡ್ಸಿದ್ಲು.
ಎಷ್ಟು ಚಂದ ಹೊಲ್ದಾಡ್ತೆ. ಸುಮ್ ಕುಂದ್ರ ನಾನು ನನ್ನ ಬ್ಲೌಸ್ ತೋರ್ಸಾಕತ್ತೀನಿ ನಮ್ಮ ಫ್ರೆಂಡ್ಸ್ಗೆ. ನೋಡ್ರಿಪ್ಪ, ಎಷ್ಟು ಚಂದ ಹೊಲ್ದಾಡ್ರಿ ನಮ್ಮ ಸಹನ ರೀ. ಅರಿಪ, ಹೆಂಗಾಗೈತಿ? ಅಲ್ಲ, ಮಸ್ತ್ ಆಗೈತಿ. ನಮ್ಮ ರಾಜು ಕೊಡ್ಸಿದ ಸೀರಿದ್ರಿ ಇದು. ನಮ್ಮ ರಾಜು ಮೊನ್ನೆ ನಾನು ಊರಿಗೆ ಹೋದಾಗ ರೀ ಕೊಡ್ಸಿದ್ರಿ ಇದು. ಅಂದ್ರೆ ಕೇರಳದಾಗ ಕೆಲ್ಸಕ್ಕೆ ಹೋಗ್ತಾನಲ್ರಿ ಅವ, ಅಲ್ಲಿ ತೊಗೊಂಬಂದಂತ್ರಿ. ಪಾಪ ನಮ್ಮವ್ವ ತೊಗೊಂಬಂದೋ ಅಥವಾ ಹೆಂಡತಿ ತೊಗೊಂಬಂದೋ ಗೊತ್ತಿಲ್ಲ ರೀ. ನಮ್ಮ ಮನ್ಯಾಗ ತೊಗೊಂಬಂದು ಇಟ್ಟಿದ್ವಿ, ಒಟ್ಟು ನೀನ ಉಟ್ಕೊಂಡು ಹೋಗೋದ್ನ ಅಂತ ಅಂದು ಕೊಟ್ಟಾರ ಇದನ್ನ ಸೀರೆ ರೀ. ಇದು ಇದ್ರದ್ದು ಬ್ಲೌಸ್ ರೀ ಇದು. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನನ್ನ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.